Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಛಾವಾ ಸಿನಿಮಾ ಮತ್ತು ಔರಂಗಜೇಬ್ ಹಾಗೂ ಇತರೆ ಕೋಮು ಗಲಭೆಗಳು, ಈ ಒಂದು ಟೈಟಲನ್ನು ಇಟ್ಕೊಂಡು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳೋದಾದರೆ, ಮೊದಲನೇದಾಗಿ ನಾವು ಇತಿಹಾಸವನ್ನು ಇತಿಹಾಸವಾಗಿ ನೋಡದೆ ವರ್ತಮಾನದಲ್ಲಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಿಮರ್ಶೆಗೊಳಪಡಿಸುತ್ತಾ ಭವಿಷ್ಯವನ್ನು ಅದರ ಆಧಾರದ ಮೇಲೆ ಕಲ್ಪಿಸಿಕೊಳ್ಳುತ್ತಾ ವಿಧ್ವಂಸಕ ಸಮಾಜವನ್ನು ನಿರ್ಮಿಸುವ ಮನಸ್ಥಿತಿಯೇ ಅತ್ಯಂತ ಮೂರ್ಖತನದ್ದು ಹಾಗೂ ತುಂಬ ದಾರುಣವಾದದ್ದು ಮತ್ತು ವಿಭಜಕ ಮನಸ್ಥಿತಿಯದು. ಈ ಒಂದು ಅಂಶ ಮೊದಲನೆಯದಾದರೆ, ಇನ್ನೊಂದು ಎರಡನೇ ಅಂಶದಲ್ಲಿ ಏನು ನೋಡ್ತೀವಪ್ಪ ಅಂತ ಹೇಳಿದ್ರೆ, ಇತಿಹಾಸವನ್ನು ಇತಿಹಾಸವಾಗಿ ನೋಡುತ್ತಾ ಅದರಿಂದ ಬಂದಂತಹ ಅನುಭವದ ಆಧಾರದ ಮೇಲೆ ಒಳ್ಳೆಯ ಅಂಶಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ವರ್ತಮಾನದಲ್ಲಿ ಅಳವಡಿಸಿಕೊಂಡು ಅದರ ನೆನಪುಗಳ ಮೇಲೆ ದೂರದೃಷ್ಟಿಯ ಉತ್ತಮ ಭವಿಷ್ಯವನ್ನು ನಿರ್ಮಿಸುವುದು ನಿಜಕ್ಕೂ ನಮ್ಮ ಒಂದು ಜಾಣತನ ಅಂತ ಹೇಳ್ಬೋದು. ಇದು ಎರಡನೇ ಅಂಶ. ಇದಕ್ಕೆ ಪುರಾವೆ ಎಂಬಂತೆ ನಿಮಗೆ ಎಲ್ರಿಗೂ ಗೊತ್ತು, ಅಂಬೇಡ್ಕರ್ ಅವರ ಒಂದು ಹೇಳಿಕೆಯಂತೆ ಏನಂತ ಹೇಳ್ತಾರೆ, ಇತಿಹಾಸವನ್ನು ಅರಿಯದವರು ಭವಿಷ್ಯವನ್ನು ನಿರ್ಮಿಸಲಾರರು. ಆದರೆ ನನ್ನ ಪ್ರಕಾರ ಏನು ಈ ವರ್ಡನ ಅರ್ಥ ಅಂತ ಹೇಳಿದ್ರೆ, ಇತಿಹಾಸವನ್ನು ತಪ್ಪಾಗಿ ಅರ್ಥೈಸುವವರು ಸಹ ಭವಿಷ್ಯವನ್ನು ಹಾಳು ಮಾಡ್ತಾರೆ. ನಾನು ನಿಮಗೆ ಕೊಟ್ಟಂತಹ ಮೊದಲ ಎರಡು ಅಂಶಗಳಿಗೆ ಈ ಒಂದು ಸೆಂಟೆನ್ಸ್, ಈ ಒಂದು ವಾಕ್ಯ ಸರಿಯಾದಂತಹ ಒಂದು ಅರ್ಥ ವಿವರಣೆ ಕೊಡುತ್ತೆ ಅಂತ ನಾನು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪುಷ್ಟಿ ನೀಡುವಂತಹ ಸನ್ನಿವೇಶಗಳು ನಮ್ಮ ಭಾರತದ ಬಹುತೇಕ ಜನರಿಗೆ ಗೊತ್ತಿರುತ್ತೆ. ಅದಕ್ಕೊಂದು ಎಕ್ಸಾಂಪಲ್, ಒಂದು ಉದಾಹರಣೆಗೆ ನಾನು ಒಂದು ಸ್ಲೋಗನ್ ಮೀನ್ಸ್ ಒಂದು ವಾಕ್ಯನ ಹೇಳ್ತಾ ಹೋಗ್ತೀನಿ ನೋಡಿ, ಒಂದು ಮೀನ್ಸ್ ಒಂದು ಹೇಳಿಕೆನ ಹೇಳ್ತೀನಿ. ಭಾರತದ ಬಹುತೇಕ ಜನರಿಗೆ ಇತಿಹಾಸದ ಸಾಮಾನ್ಯ ಜ್ಞಾನವೇ ಇಲ್ಲ, ವರ್ತಮಾನದ ತಿಳುವಳಿಕೆಯೂ ಸಹ ಇಲ್ಲ, ಮತ್ತು ಅದ್ರ ಜೊತೆಗೆ ಭವಿಷ್ಯದ ಮುನ್ಸೂಚನೆಗಳು ಸಹ ಸರಿಯಾಗಿ ಅರ್ಥವಾಗ್ತಾ ಇಲ್ಲ. ಯಾರೋ ಒಬ್ಬ ಸೈದ್ಧಾಂತಿಕ ವಿಚಾರವಾದಿ ಇತಿಹಾಸವನ್ನು ತನಗೆ ಇಷ್ಟ ಬಂದಂತೆ ಒಂದು ಸಿನಿಮಿ ಒಂದು ಫಿಲ್ಮ್ ರೀತಿಯಲ್ಲಿ, ಒಂದು ಸಿನಿಮೀಯ ರೀತಿಯಲ್ಲಿ ಭಾವನಾತ್ಮಕವಾಗಿ ಊಹಿಸಿ ಅದನ್ನು ಅರ್ಥೈಸಿ ಬರೆದಾಗ ಜನ ಏನು ಮಾಡ್ತಾರಪ್ಪ ಅಂದರೆ ದಂಗೆ ಎದ್ದು ಬಿಡ್ತಾರೆ, ಮೀನ್ಸ್ ಉದ್ರೇಕಗೊಳ್ತಾರೆ. ಯಾವುದೋ ವ್ಯಕ್ತಿ ಅಥವಾ ಘಟನೆಗಳನ್ನು ಒಂದು ಕೆಲವೊಂದು ದೈನಂದಿನ ಧಾರಾವಾಹಿಯಾಗಿ ನಿರ್ಮಿಸಿದಾಗ ಅದಕ್ಕೆ ಸಂಬಂಧಪಟ್ಟವರು ಪ್ರೀತಿ ಅಥವಾ ದ್ವೇಷವನ್ನು ಬೆಳೆಸ್ಕೊಳ್ತಾರೆ. ಇದರಿಂದ ಯಾರೋ ಒಬ್ಬ ಸಿನಿಮಾ ನಿರ್ದೇಶಕ ತನ್ನ ವ್ಯಾಪಾರಿ ಮೀನ್ಸ್ ತನ್ನ ಒಂದು ಬಿಸ್ನೆಸ್ಸನ್ನು ಒಂದು ಮೋಟಿವ್ ಆಗಿ ಇಟ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ಗಾಗಿ ಅಥವಾ ಒಂದು ಹಣವನ್ನು ಗಳಿಸುವಂತಹ ಉದ್ದೇಶದಿಂದ ಒಂದು ಫಿಲಮನ್ನು ಡೈರೆಕ್ಷನ್ ಮಾಡಿದ್ರೆ ಜನ ಅದನ್ನು ನೋಡಿ ತಮಗೆ ಅಳವಡಿಸ್ಕೊಂಡು ರೊಚ್ಚಿಗೆದ್ಬಿಡ್ತಾರೆ, ದಂಗೆ ಎದ್ಬಿಡ್ತಾರೆ. ಇದು ನಿಜಕ್ಕೂ ಒಂಥರ ಅಸಹ್ಯ ಅನಿಸುತ್ತೆ. ಇದು ಪ್ರಬುದ್ಧ ಮನಸ್ಥಿತಿ ಅಲ್ಲ.
ಮತ್ತು ಇದಕ್ಕೆ ಅತ್ಯಂತ ಅಪ್ರಬುದ್ಧತೆಯನ್ನು ನಮ್ಮ ಒಂದು ಅನಾಗರಿಕ ನಡವಳಿಕೆಯನ್ನು ತೋರಿಸ್ತಾ ಹೋಗುತ್ತೆ. ಅದರ ಜೊತೆಗೆ ಇತಿಹಾಸದ ಘಟನೆಗಳು ಘಟಿಸುವಾಗ ಆ ಜಾಗದಲ್ಲಿ ಯಾವುದೇ ರೀತಿಯಾದಂತಹ ಛಾಯಾಗ್ರಾಹಕರಿರಲಿಲ್ಲ, ಸಂಕಲನವೂ ಇರಲಿಲ್ಲ, ಸಂಗೀತ ಇರಲಿಲ್ಲ, ಚಿತ್ರಕಥೆ ಇರಲಿಲ್ಲ, ಸಂಭಾಷಣೆಕಾರರಿರಲಿಲ್ಲ, ನಟ ನಟಿಯರೂ ಕೂಡ ಇರಲಿಲ್ಲ, ಆಡಿಯನ್ಸ್ ಕೂಡ ಇರಲಿಲ್ಲ, ಮತ್ತು ಡೆಮೋಕ್ರಸಿ ಇರಲಿಲ್ಲ, ಚುನಾವಣೆ ಇರಲಿಲ್ಲ, ಅದರ ಜೊತೆಗೆ ರಾಜಕೀಯ ಪಕ್ಷಗಳೇ ಮೊದಲಿಗಿರಲಿಲ್ಲ. ಅಸಲಿಗೆ ಮನುಷ್ಯ ಧರ್ಮದ ನೀತಿ ನಿಯಮಗಳೇ ಇರಲಿಲ್ಲ. ಯಾವಾಗ ಇದೆಲ್ಲ ನಡೆದಿರ್ತಕ್ಕಂಥ ಒಂದು ಮೀನ್ಸ್ ಇತಿಹಾಸ ಹೇಳುವಂತಹ ಪ್ರಕಾರದಲ್ಲಿ ಇತಿಹಾಸದಲ್ಲಿ ಬಹುತೇಕ ಇವೆಲ್ಲ ಇರಲಿಲ್ಲ. ಅಲ್ಲಿ ಇನ್ನೇನಿತ್ತಪ್ಪ ಅಂತ ಹೇಳಿದ್ರೆ ಒಂದು ಶಕ್ತಿ ಮೀನ್ಸ್ ಒಂದು ಬಲ, ಒಂದು ಬಲವೇ ನ್ಯಾಯ ಆಗಿತ್ತು. ಯಾರು ತುಂಬ ದಷ್ಟಪುಷ್ಟವಾಗಿ ಸಮರ್ಥನಿರ್ತಾನೋ ಅವನು ಹೇಳಿದ್ದೇ ನ್ಯಾಯ ಆಗಿತ್ತು. ಈ ಒಂದು ಸಿದ್ಧಾಂತ ಮೀನ್ಸ್ ಬಲವೇ ಅಲ್ಲಿ ಒಂದು ನ್ಯಾಯ ಎಂಬಂತಹ ಸಿದ್ಧಾಂತ ಅಸ್ತಿತ್ವದಲ್ಲಿತ್ತು. ಅಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ಅಶೋಕ ಇರ್ತಿದ್ದ, ಯಾರೋ ಒಬ್ಬ ಮೊಹಮ್ಮದ್ ಗಜ್ನಿ ಇರ್ತಿದ್ದ, ಯಾರೋ ಮೊಹಮ್ಮದ್ ಗೋರಿ ಇರ್ತಿದ್ದ, ಯಾರೋ ಚಂದ್ರಗುಪ್ತ ಮೌರ್ಯ ಇರ್ತಿದ್ದ, ಯಾರೋ ಕೃಷ್ಣದೇವರಾಯ ಇರ್ತಿದ್ದ, ಹಾಗೆಯೇ ಅಲಾವುದ್ದೀನ್ ಖಿಲ್ಜಿ ಕೂಡ ಇರ್ತಿದ್ದ, ಔರಂಗಜೇಬ್ ಕೂಡ ಇರ್ತಿದ್ದ, ಮತ್ತಾರೋ ಶಿವಾಜಿ, ಇನ್ಯಾರೋ ಟಿಪ್ಪು, ಇನ್ಯಾರೋ ಯಾರೋ ರಾಜ ಒಡೆಯರು ಅಥವಾ ಇನ್ಯಾರೋ ಬಕಾನಿಷ್ಕ, ಈ ಥರ ಒಬ್ಬರ ರಾಜ ಮಹಾರಾಜರು ಇರ್ತಿದ್ರು ಅಲ್ವಾ. ಈ ಒಂದು ಅಂಶದಲ್ಲಿ ಏನಪ್ಪ ಒಂದು ಪರಿಗಣನೆಗೆ ಬರ್ತಿದ್ದು ಅಂತ ಹೇಳಿದ್ರೆ ತಮ್ಮ ಒಂದು ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ, ಜಾಣತನ ಮತ್ತು ಚಾಕಚಕ್ಯತೆ ಇದಿಷ್ಟು ಇರ್ತಿತ್ತು. ಇದು ಅವರವರ ಬುದ್ಧಿವಂತಿಕೆಗೆ ನಿಲುಕುವಷ್ಟು ಒಳ್ಳೆಯದನ್ನೋ ಅಥವಾ ಕೆಟ್ಟದ್ದನ್ನೋ ಅಥವಾ ವಿಕೃತವನ್ನೋ ಅಥವಾ ಕ್ರೌರ್ಯವನ್ನೋ ಮೆರೆದಿರ್ತಿದ್ರು ಆ ರಾಜ ಮಹಾರಾಜರು. ಅದೆಲ್ಲವೂ ಕೂಡ ಈಗ ಮುಗ್ದೋಗಿರ್ತಕ್ಕಂತಹ ಟಾಪಿಕ್ಸ್, ಮುಗ್ದೋಗಿರ್ತಕ್ಕಂಥ ಒಂದು ಚಾಪ್ಟರ್ಸ್ಗಳು. ಇದೆಲ್ಲ ಮುಗಿದ ಮೇಲೆ ನಮಗೆ ನಿಮಗೆ ಗೊತ್ತು, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಿಂದ ಭಾರತ ಎಂಬ ಒಂದು ನಿರ್ದಿಷ್ಟ ಭೂಪ್ರದೇಶದ ಗಡಿ ಉದ್ಭವ ಆಯಿತು. ತನ್ನ ಗತ ಇತಿಹಾಸದೊಂದಿಗೆ, ಹೊಸ ಅಸ್ತಿತ್ವದೊಂದಿಗೆ, ಹೊಸ ಒಂದು ಅಧ್ಯಾಯದೊಂದಿಗೆ, ಹೊಸ ಒಂದು ಆಶಯದೊಂದಿಗೆ ಪ್ರಾರಂಭವಾಗಿತ್ತು. ಅದಕ್ಕೆ ಇಡೀ ಜಗತ್ತಿನಲ್ಲೇ ಸರ್ವಶ್ರೇಷ್ಠ ನೀತಿ ನಿಯಮಗಳ ಸಂವಿಧಾನವಿದೆ. ಇರುವುದರಲ್ಲಿ ಒಂದಷ್ಟು ಒಳ್ಳೆಯ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಿನ್ನೆಲೆಯೊಂದಿಗೆ ಅಭಿವೃದ್ಧಿಯನ್ನು ಕೂಡ ಹೊಂದುತ್ತಾ ಇದೆ ಅಲ್ವಾ. ಆದರೆ ಇದೀಗ ಅದರ ಮೇಲೆ ಭವ್ಯ, ಸುಭದ್ರ, ನೆಮ್ಮದಿಯ ಭವಿಷ್ಯವನ್ನು ಕಟ್ಟಿಕೊಂಡು ನಾವು ಮುನ್ನಡೆಬೇಕಾದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ಸಿನಿಮಾ, ಯಾರದೋ ಒಂದು ಜನಪ್ರಿಯತೆಯ ಹುಚ್ಚಿಗೆ, ಯಾರದೋ ಹಣಕಾಸಿನ ವ್ಯವಹಾರಕ್ಕಾಗಿ ಇಲ್ಲಿನ ಜನ ಉದ್ರೇಕಗೊಂಡು ಹೊಡೆದಾಡುವುದು ಬಹುಶಃ ಅನಾಗರಿಕತೆಯ ಒಂದು ಪರಮಾವಧಿ. ಅಜ್ಞಾನದಿಂದ ಕ್ರೌರ್ಯ ಹುಟ್ಟಿದರೆ ಅದು ಕ್ಷಮಿಸಬಹುದು, ಆದರೆ ಅಹಂಕಾರದಿಂದ, ದ್ವೇಷದಿಂದ, ಸಣ್ಣತನದಿಂದ ಅಸೂಹ್ಯೆ ಎನ್ನುವುದು ಹುಟ್ಟಿದ್ರೆ ಅದು ಕ್ಷಮಿಸೋದಕ್ಕೆ ಆಗದೆ ಇರ್ತಕ್ಕಂಥ ಒಂದು ಸನ್ನಿವೇಶ.
ಈಗ ಈ ಸಿನಿಮಾ ನಿರ್ಮಾಣವಿರಲಿ ಅಥವಾ ಅನುಮತಿ ಕೊಟ್ಟಂತಹ ಸರ್ಕಾರವಿರಲಿ, ಅದರಿಂದ ಪ್ರಚೋದನೆಗೊಂಡು ಗಲಭೆ ಮಾಡುವುದರಲ್ಲಿ ಗಲಭೆಯನ್ನು ಮಾಡ್ತಕ್ಕಂಥದ್ದಿರಲಿ, ಎಲ್ಲವೂ ಕೂಡ ಅತ್ಯಂತ ವಿಷಯುಕ್ತ ಮನಸ್ಥಿತಿಯ ಜನರಿಂದಲೇ ಎಂಬುದು ಅತ್ಯಂತ ಸ್ಪಷ್ಟವಾಗಿ ಅರ್ಥವಾಗ್ತಾ ಇರುತ್ತೆ ನಿಮಗೆ ನಮಗೆಲ್ರಿಗೂ. ಹಾಗಾದರೆ ಸಿನಿಮಾಗಳು ಇತಿಹಾಸವನ್ನು ಕಟ್ಟಿಕೊಡಲು ಸಾಧ್ಯವೇ ಇಲ್ಲ. ಕಾದಂಬರಿಗಳು ಇತಿಹಾಸವನ್ನು ಸ್ಪಷ್ಟವಾಗಿಸಲಂತೂ ಅಸಾಧ್ಯ. ಕೇವಲ ತಮ್ಮ ದೃಷ್ಟಿಕೋನದ ವಿಮರ್ಶೆಗಳನ್ನು ಮಾಡಲು ಮಾತ್ರ ಸಾಧ್ಯ. ಇತಿಹಾಸ ಒಂದು ವಿಜ್ಞಾನ ಅಲ್ವಾ ಸ್ನೇಹಿತರೆ? ಅದು ಮನರಂಜನೆಯ ಸರಕು ಅಲ್ಲ ಅಥವಾ ರಾಜಕೀಯದ ದಾಳವೂ ಅಲ್ಲ, ಮತ್ತೆ ಮುಂದುವರೆದು ಧಾರ್ಮಿಕತೆಯ ನಂಬಿಕೆಯೂ ಸಹ ಅಲ್ಲ. ಯಾಕೋ ಹಿಂದೂ ಮುಸ್ಲಿಂ ಸಂಘರ್ಷ ಭಾರತದಲ್ಲಿ ತುಂಬ ಅತಿರೇಕಕ್ಕೆ ಹೋಗ್ತಿದೆ ಅಂತ ಅಂದರೆ ಅದಕ್ಕೆ ಕಾರಣಗಳೇನೇ ಇರಲಿ, ಒಂದು ಜ್ವಾಲಾಮುಖಿ ಈ ನೆಲದಲ್ಲಿ ಅಡಗಿದೆ. ಅದು ಅಗ್ನಿಪರ್ವತವಾಗಿ ಸಿಡಿಯುವ ಮುನ್ನ ನಾವು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ತಮ್ಮ ತಮ್ಮ ಕುಟುಂಬಗಳನ್ನು ಪ್ರೀತಿಸುವವರು, ದೇಶವನ್ನು ಪ್ರೀತಿಸುವವರು ಎಚ್ಚೆತ್ಕೊಳ್ಬೇಕು. ಅದ್ರ ಜೊತೆಗೆ ಒಂದನ್ನು ನಾವೇನು ಮಾಡಬೇಕು, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಬಿಡ್ಬೇಕು. ಏನಪ್ಪ ಅಂದರೆ, ಯಾವುದೇ ಘರ್ಷಣೆ, ಗಲಭೆ, ಸೋಲು ಗೆಲುವುಗಳು ಇರುವುದಿಲ್ಲ. ಅದ್ರ ಜೊತೆಗೆ ಕೇವಲ ಸಾವು ನೋವುಗಳು ಮಾತ್ರ ಉಳಿಯುತ್ತೆ. ಅದರಲ್ಲೂ ಧರ್ಮಾಧಾರಿತ ಕೋಮುದ್ವೇಷ ಅತ್ಯಂತ ಭೀಕರ ಮತ್ತು ಬಿಭತ್ಸ್ಯವಾದಂತಹ ಕೃತ್ಯ. ಇತಿಹಾಸ ವರ್ತಮಾನಕ್ಕೆ ಪಾಠವಾಗಬೇಕೇ ಹೊರತು ಭವಿಷ್ಯಕ್ಕೆ ಮಾರಕವಾಗಬಾರ್ದು. ಅದ್ರ ಜೊತೆಗೆ ಈ ಒಂದು ಛಾವಾ ಸಿಮಾ ಸಿನಿಮಾವನ್ನು ಈ ಒಂದು ಛಾವಾ ಸಿನಿಮಾವನ್ನು ನೋಡುತ್ತಿರುವ ದೇಶಭಕ್ತಿಯ ಉತ್ತುಂಗದಲ್ಲಿರುವ ಜನರು ದುಃಖ ಮತ್ತು ಆಕ್ರೋಶದಿಂದ ಭುಗಿಲೇಳುವಂತಹ ಸಾಧ್ಯತೆಗಳು ಹೆಚ್ಚು. ಆ ಥರವಾದಂತಹ ಮಾತುಗಳನ್ನೇ ಆಡ್ತಿದ್ದಾರೆ ನನ್ನ ಪ್ರಕಾರ. ಇತಿಹಾಸದ ಹತ್ಯೆಕಾಂಡಗಳನ್ನು ಜಾತಿ, ಧರ್ಮ, ಪ್ರದೇಶಗಳ ಸಂಕುಚಿತ ಮನೋಭಾವದಿಂದ ನೋಡದೆ ಸ್ವಾತಂತ್ರ್ಯ ಭಾರತದ ಈಗಿನ ಸಂದರ್ಭದಲ್ಲಿ ವಿಶಾಲ ಅರ್ಥದಲ್ಲಿ ನೋಡಿದಾಗ ಮಾತ್ರ ಒಂದು ಸಮಗ್ರ ಚಿಂತನೆ ಮೂಡಲು ಸಾಧ್ಯ. ಈ ಭೂಪ್ರದೇಶ ಶತಶತಮಾನಗಳಿಂದ ಸಾಕಷ್ಟು ಕಗ್ಗೊಲೆಗಳಿಗೆ ಸಾಕ್ಷಿಯಾಗಿದೆ, ನೋಡಿದೆ ಕೂಡ ಹೌದು. ತುಂಬ ಹಿಂದಿನ ಘಟನೆಗಳು ಬೇಡ, ಸ್ವಾತಂತ್ರ್ಯ ನಂತರದಲ್ಲಿ ನಡೆದಂತಹ ದೊಡ್ಡ ಹತ್ಯಾಕಾಂಡಗಳನ್ನು ಒಮ್ಮೆ ಅವಲೋಕಿಸಿದರೆ ಸಾಕು ಸ್ನೇಹಿತರೆ. ಪ್ರಾರಂಭದಲ್ಲಿ ಭಾರತದ ವಿಭಜನೆಯ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಹತ್ಯಾಕಾಂಡ, ಮಹಾತ್ಮ ಗಾಂಧೀಜಿಯವರ ಹತ್ಯೆ ಮತ್ತು ಆ ಸಂದರ್ಭದ ಚಿತ್ಪಾವನ ಬ್ರಾಹ್ಮಣರ ಹತ್ಯೆ, ಇಂದಿರಾ ಗಾಂಧಿ ಹತ್ಯೆ ಮತ್ತು ಆ ನಂತರದ ಸಿಖ್ ಹತ್ಯಾಕಾಂಡ, ಕಾಶ್ಮೀರದ ಪಂಡಿತರ ಮಾರಣ ಹೋಮ, ಗೋಧ್ರಾ ಘಟನೆ ಮತ್ತು ಆ ಸಮಯದಲ್ಲಿ ಗುಜರಾತಿನ ಮುಸ್ಲಿಮರ ಹತ್ಯಾಕಾಂಡ, ಅದ್ರ ಜೊತೆಗೆ ಮುಂಬೈ ಬಾಂಬ್ ಬ್ಲಾಸ್ಟ್, ಹೀಗೆ ಇನ್ನೂ ಹಲವಾರು ಜ್ವಲಂತ ನೆನಪಾಗುವಂತಹ ಅಥವಾ ಮರೆತಿರುವಂತಹ ಅಥವಾ ಮರೆತರೂ ಮರೆಯಲು ಅಸಾಧ್ಯವಾದಂತಹ ಸಾಕಷ್ಟು ಘಟನೆಗಳು ನಮ್ಮ ನಿಮ್ಮೆಲ್ಲರ ಮುಂದೆ ಕಣ್ಣು ಮುಂದೆ ಕಟ್ಟಿದ ಹಾಗೆ ಇದೆ. ಇಷ್ಟು ಮಾತ್ರವಲ್ಲದೆ ಆಂಧ್ರ ಪ್ರದೇಶದ ಕರಚಮೇಡು.
ಮತ್ತು ಕರಮಚೇಡು, ಕರ್ನಾಟಕದ ಕಂಬಾಲಪಳ್ಳಿ, ಬದನವಾಳುವಿನ ದಲಿತ ಕುಟುಂಬಗಳ ಹತ್ಯಾಕಾಂಡ, ಮಹಾರಾಷ್ಟ್ರದ ಖೈರ್ಲಾಂಜೆ, ಉತ್ತರ ಪ್ರದೇಶದ ಉನ್ನಾವ್ ಮತ್ತು ಇತ್ತೀಚಿನ ರೈತರ ಮೇಲೆ ಜೀಪು ಹತ್ತಿಸಿದ ಲಖೀಂಪುರ್ ಖೇರಿ ಪ್ರಕರಣ, ಹೀಗೆ ಅನೇಕ ರಾಜ್ಯಗಳಲ್ಲಿ ಇದಕ್ಕಿಂತ ದೊಡ್ಡ ಹತ್ಯಾಕಾಂಡಗಳು ಸೇರಿ ಎಲ್ಲವನ್ನು ಗಮನಿಸಿದಾಗ ಆಕ್ರೋಶ ಉಕ್ಕುತ್ತದೆ. ಈ ಹತ್ಯಾಕಾಂಡಗಳಿಗೆ ಬಹುಮುಖ್ಯ ಕಾರಣ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆ. ಈ ಘಟನೆಗಳು ನಡೆಯುವಾಗ ಆಡಳಿತ ನಡೆಸುತ್ತಿದ್ದಂತಹ ಮತ್ತು ನಡೆಸುತ್ತಿರುವ ಪಕ್ಷಗಳು ಮತ್ತು ಸರ್ಕಾರಗಳು ಇದನ್ನು ತಡೆಯುವಲ್ಲಿ ಮತ್ತು ನಿರ್ವಹಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಅದರ ಪರಿಣಾಮ ಈ ಒಂದು ಭೀಕರ ಹತ್ಯಾಕಾಂಡಗಳು, ನನ್ನ ಮೇಲೆ ಹೇಳಿದಂತಹ ಭೀಕರ ಹತ್ಯಾಕಾಂಡಗಳು. ಇವುಗಳಿಗೆ ಯಾವುದೇ ಸಮರ್ಥನೆ ಇಲ್ಲ. ದಯವಿಟ್ಟು ಇವುಗಳ ಬಗ್ಗೆ ಪ್ರತಿಕ್ರಿಯಿಸ್ ದಯವಿಟ್ಟು ಇವುಗಳ ಬಗ್ಗೆ ಪ್ರತಿಕ್ರಿಯಿಸುವಾಗ ಭಾರತದ ಸಮಗ್ರ ಚಿತ್ರಣ ಮತ್ತು ಸಮಗ್ರ ಚಿಂತನೆ ನಮ್ಮ ನಿಮ್ಮೆಲ್ಲದಾಗಿರಲಿ. ಇದೊಂದನ್ನೇ ಕೇಳ್ಕೊತಾ ಇರೋದು ನಾನು. ಮತ್ತು ಇನ್ನೊಂದು ನೀವು ಗಮನಿಸಲೇಬೇಕಾದಂತಹ, ನೆನಪಿನಲ್ಲಿಡಲೇಬೇಕಾದಂತಹ ಅಂಶ ಏನಪ್ಪ ಅಂದರೆ, ಇತಿಹಾಸದ ಹತ್ಯಾಕಾಂಡಗಳು ವರ್ತಮಾನದ ಹತ್ಯಾಕಾಂಡಗಳಿಗೆ ನೆಪವಾಗಬಾರದು. ಬದಲಾಗಿ ಆ ರೀತಿಯ ಘಟನೆಗಳು ನಡೆಯದಂತೆ ಎಚ್ಚರಿಕೆಯ ಒಂದು ಸಂದೇಶವಾಗಬೇಕು. ಸಿನಿಮಾ ಒಂದು ಮನೋರಂಜನಾ ಉದ್ಯಮ, ಬಣ್ಣದ ಲೋಕ. ಎಷ್ಟೇ ವಾಸ್ತವಕ್ಕೆ ಹತ್ತಿರವಿದ್ದರೂ ಅದೊಂದು just imaginary situation, imaginary story ಅಷ್ಟೇ. ಭಾವನಾತ್ಮಕ ಪ್ರಚೋದನಕಾರಿ ಆಗುವಂತಹ ಎಲ್ಲ ಸಾಧ್ಯತೆಯೂ ಇರುತ್ತದೆ. ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ನಾವು ಹೆಚ್ಚು ನಿಯಂತ್ರಿತ ಮನೋಭಾವದಿಂದ ವ್ಯಕ್ತಪಡಿಸಬೇಕೇ ವಿನಃ ಅದನ್ನು ನಾವು ಅಳವಡಿಸಿಕೊಳ್ಳಬಾರದು. ಇಲ್ಲದಿದ್ದರೆ ತುಂಬ ಕೆಟ್ಟ ಪರಿಸ್ಥಿತಿ ನಮಗೂ ಬರಬಹುದು, ನಿಮಗೂ ಬರಬಹುದು. ಇತಿಹಾಸವನ್ನು ಬದಲಿಸಲಾಗದು, ಅದು ನಡೆದು ಹೋಗಿದೆ. ಆದರೆ ವರ್ತಮಾನ ನಮ್ಮ ಕೈಯಲ್ಲಿದೆ. ಇದನ್ನು ಎಷ್ಟು ಉತ್ತಮವಾಗಿ ನಾವು ನಿರ್ವಹಿಸುತ್ತೇವೆಯೋ ಅಷ್ಟು ಒಳ್ಳೆಯದಾಗಿ ಭವಿಷ್ಯ ರೂಪುಗೊಳ್ಳುತ್ತದೆ ಎಂಬ ಪ್ರಜ್ಞೆ ನಮ್ಮ ನಿಮ್ಮೆಲ್ಲರಲ್ಲೂ ಇರಬೇಕು. ಹೌದು, ಕೆಲವೊಂದು ಇತಿಹಾಸದಲ್ಲಿ ಮರೆಯಲಾಗದಂತಹ ನೋವುಗಳು ಎಲ್ಲರಿಗೂ ಇದೆ. ಈಗ ಅದಕ್ಕೆಲ್ಲ ಸೇಡಿ ತುಡ್ ಸೇಡು ತೀರಿಸ್ಕೊಳ್ಳಿಕ್ಕಾಗತ್ತಾ? ಅದು ಸಾಧ್ಯನಾ? ಹೌದು, ಅದು ಸರಿಯೇ ಎಂಬ ಪ್ರಶ್ನೆಯನ್ನು ನಿಮಗೆ ನೀವೇ ಕೇಳ್ಕೊಳ್ಳಿ. ಒಂದು ಕಣ್ಣಿಗೆ ಇನ್ನೊಂದು ಕಣ್ಣು ತೆಗೆಯುವುದಾದರೆ, ಒಂದು ಕಿವಿಗೆ ಇನ್ನೊಂದು ಕಿವಿಯನ್ನು ಕೀಳುವುದಾದರೆ ಇಡೀ ಜಗತ್ತೇ ಕುರುಡಾಗಿ, ಇಡೀ ಜಗತ್ತೇ ಕಿವುಡಾಗಿ ಹೋಗುತ್ತದೆ ಎಂಬಂತಹ ಮಾಹಿತಿಯ ನಿಮ್ಮ ಮನದಲ್ಲಿರಬೇಕು. ದಯವಿಟ್ಟು ರಾಜಕಾರಣಿಗಳ ಎಲ್ಲ ಧರ್ಮಗಳ ಮತಾಂತರ ದಾಳವಾಗುವುದು ಬೇಡ. ಮೇಲೆ ಹೇಳಿದ ರೀತಿಯಲ್ಲಿ ಅತ್ಯಂತ ಅವಮಾನ ಅಮಾನವೀಯ ಹತ್ಯಾಕಾಂಡಗಳು ಮುಂದೆ ನಡೆಯದಂತೆ ನೋಡಿಕೊಳ್ಳೋಣ. ಸಿನಿಮಾ ಒಂದು ಸಿನಿಮಾ ಮಾತ್ರ.
ಅದು ಒಂದು ಕ್ರಿಯಾತ್ಮಕ ಚಲನಚಿತ್ರ ಮಾತ್ರ, ಅದು ನಿರ್ದೇಶಕನ ಕಲ್ಪನೆಯಲ್ಲಿ ಮೂಡಿದ ಭಾವನೆಗಳು ಮಾತ್ರ, ಅದು ನಿರ್ಮಾಪಕನ ಲಾಭದ ವ್ಯಾಪಾರ ಮಾತ್ರ, ಅದು ಛಾಯಾಗ್ರಾಹಕನ ಕ್ಯಾಮರಾದ ಕೈಚಳಕ ಮಾತ್ರ, ಅದು ಸಂಗೀತಗಾರನ ವಾದ್ಯಗಳ ಧ್ವನಿ ತರಂಗಗಳು ಮಾತ್ರ, ಹಾಗೂ ಸಂಕಲನಕಾರನ ಸಮಯ ಪ್ರಜ್ಞೆ, ಜೋಡಣೆಯ ತಂತ್ರಜ್ಞಾನ ಮಾತ್ರ, ಸಿನಿಮಾ ಪ್ರೇಕ್ಷಕರ ಭ್ರಮೆ ಸೃಷ್ಟಿಸುವ ಒಂದು ಕಲಾ ಮಾಧ್ಯಮ ಮಾತ್ರ. ಆಯಿತಾ? ನಾವು ನೀವು ಅದರ ಬಲೆಯೊಳಗೆ ಬೀಳದಿರೋಣ. ಹಾಗಾದರೆ ಈಗಾಗಲೇ ಹಾಳಾಗಿರ್ತಕ್ಕಂತಹ ಒಂದು ಸಾಮಾಜಿಕ ಆರ್ಥಿಕ ವ್ಯವಸ್ಥೆಯನ್ನು ಮತ್ತೆ ಒಂದು ಸುಂದರ ನಾಗರಿಕ ಸಮಾಜವನ್ನು ಕಟ್ಟೋಣ. ಅದು ಸಿನಿಮಾ ರೂಪದ ಭ್ರಮೆಯಾಗುವುದು ಬೇಡ, ನಮ್ಮ ನಿಮ್ಮೆಲ್ಲರ ವಾಸ್ತವದ ಅರಿವಿನ ಸಮಾಜವಾಗಿರಲಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ thanks.